ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮಗೆ ಬೋಟ್ ನೆಕ್ಕು ಕೊಟ್ಟಿದ್ದಾರೆ, ಬೋಟ್ ನೆಕ್ಕು ಹೊಲಿಗೆ ಕೊಟ್ಟಿದ್ದಾರೆ. ಅಳತೆ ಬ್ಲೌಸ್ ಮಾತ್ರ ಅವರು ನಾರ್ಮಲ್ ನೆಕ್ ಕೊಟ್ಟಿದ್ದಾರೆ. ಅವರು ನಾರ್ಮಲ್ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ನಾನು ಅವರಿಗೆ ಅಳತೆ ಬ್ಲೌಸ್ ಅದೇ ತಗೊಂಡು ಭುಜ ಶೋಲ್ಡರ್ ಎಷ್ಟಿದೆ ಅಂತ ತೊಗೊಳ್ತೀನಿ ನಾನು. ಶೋಲ್ಡರು 15 ಇದೆ ಅವ್ರದ್ದು. ಈಗ ನೆಕ್ ಬ್ಲೌಸ್ನ ಉದ್ದ ನೋಡ್ಕೊಳ್ತೀನಿ. ಉದ್ದ ಬಂದು ರೆಡಿ ಬಂದು 14 ಇಂಚಿದೆ ಅವ್ರದ್ದು. ನಾನು ಅದಕ್ಕೆ 15 ಇಂಚು ತೊಗೊಳ್ತೀನಿ. ಅಂದರೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ ನಾನು. ಒಂದಿಂದ ಕೆಳಗಡೆ ಅರ್ಧ ಇಂಚು ತೊಗೊಳ್ತೀನಿ, ಮತ್ತು ಮೇಲ್ಗಡೆ ಅರ್ಧ ಇಂಚು ತೊಗೊಳ್ತೀನಿ. ನೋಡಿ, ಈಗ ಅರ್ಧ ಇಂಚ್ ಕೆಳಗಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಮೇಲೆ ಒಂದು ಲೈನ್ ಹಾಕ್ಕೊಳ್ತೀನಿ ನಾನು. 14.5 ಇಂಚಿಗೆ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಂಡು ಅದರಲ್ಲಿ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಅದು ಭುಜ ಎಷ್ಟು ಕೊಟ್ಟಿದ್ದಾರೆ ಅಂತ ಬರ್ಕೊಂಡಿದ್ದೆ, ಅದನ್ನು ನೋಡ್ತಾ ಇದ್ದೆ ನಾನು. 15 ಕೊಟ್ಟಿದ್ದಾರೆ. 15ರಲ್ಲಿ ಅರ್ಧ ತೊಗೊಳ್ತೀನಿ ನಾನು, 7.5 ತೊಗೊಳ್ತೀನಿ ನಾನು. ಅಂದರೆ ಇದಕ್ಕಿನ್ನು ಎಕ್ಸ್ಟ್ರಾ ತೊಗೊಳ್ಳಲ್ಲ ನಾನು. ಇದು 8 ತೊಗೊಂಡ್ರೆ ತುಂಬ ಅಗಲ ಆಗಿಬಿಡುತ್ತೆ. ಅವಾಗ ಮೊದಲೇ 8 ತೊಗೊಂಡು ನೋಡಿದೆ, ಆಮೇಲೆ ಇಲ್ಲ ಬೇಡ ಅಂದ್ಬಿಟ್ಟು 7.5ಗೆ ತಿರ್ಗಾ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಶೋಲ್ಡರ್ ಬಂದು 3 ಇಂಚ್ ಬರುತ್ತೆ. ನೆಕ್ ವಿಡ್ತ್ ಬಂದು 4.5 ಬರುತ್ತೆ. ಅಂದರೆ ನಾವು ಕಂಕಳಿನ ಸುತ್ತಳತೆ ಬಂದು 7 ತೊಗೊಳ್ತೀನಿ ಉದ್ದ ನಾನು. ಅಂದರೆ ಇದು ಶೋಲ್ಡರು 7 ಬರುತ್ತೆ. ಅದು ನೆಕ್ಕದು ಶೋಲ್ಡರ್ ಎರಡು ಸೇರಿ ಅದರಲ್ಲಿ ಅರ್ಧ ಇಂಚ್ ಕಮ್ಮಿ ತೊಗೊಂಡು 7 ತೊಗೊಳ್ತೀನಿ. ಆಮೇಲೆ ನೋಡಿ, ಬ್ಯಾಕ್ ಮಾರ್ಕ್ ಅಳತೆ ಬ್ಲೌಸಲ್ಲೇ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಎಷ್ಟಿದೆ ಅಷ್ಟು ಮಾರ್ಕ್ ಮಾಡ್ಕೊಂಡು ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಅದು ಅಂದರೆ ಡಾಟ್ ಹಿಡಿಯೋಕ್ಕೆ ಬ್ಯಾಕಲ್ಲಿ. ಮತ್ತು 2 ಇಂಚು ಸ್ಟಿಚಿಂಗ್ ತೊಗೊಳ್ತೀನಿ. ಅದು ನೆಕ್ಕು 4.5 ಇಂಚ್ ಇತ್ತಲ್ವ, ಅದು ಲೆಂತು ಮಾರ್ಕ್ ಮಾಡ್ಕೊಂಡಿದ್ದೆ, ಬ್ಲೌಸ್ ನೆಕ್ ಡೀಪು, ಅದಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಮೇಲಿಂದ ಅಲ್ಲಿ 3 ಇಂಚ್ ತೊಗೊಂಡು ಒಂದು ರೌಂಡ್ ಶೇಪ್ ಹಾಕ್ತೀನಿ. ಅಲ್ಲಿ 1 ಇಂಚು ಗ್ಯಾಪ್ ಬಿಡ್ತೀನಿ ನಾನು. ಬಿಟ್ಬಿಟ್ಟು ತಿರ್ಗಾ ಒಂದು ಬಾಕ್ಸ್ ಶೇಪ್ ತೊಗೊಂಡು ಅಲ್ಲಿ ಒಂಥರ ಓವಲ್ ಶೇಪ್ ಥರ ಹಾಕ್ತೀನಿ ನಾನು. ಕಸ್ಟಮರು ನಮಗೆ ಈ ಥರ ನೆಕ್ಕೇ ಬೇಕು, ಸ್ವಲ್ಪ ಬ್ರಾಡಾಗಿರಲಿ ಅಂತ ಹೇಳಿದರು. ಇದಕ್ಕೆ ಹಿಂದೆ ಕಟ್ಟೋಕ್ಕೆ ದಾರ ಏನೂ ಬರಲ್ಲ, ಬ್ಲೌಸ್ ಹುಕ್ಸ್ ಬರುತ್ತೆ ಹಿಂದೆ. ಅವ್ರು ದಾರ ಏನೂ ಬೇಡ, ಈ ಥರ ನೆಕ್ ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಇದು ಎದೆ ಸುತ್ತಳತೆ ಬಂದು 10 ಇತ್ತು, 10 ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಬೋಟ್ ನೆಕ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚು ಒಳಗಡೆ ತೊಗೊಳ್ತೀನಿ. ಇದು ಕಂಕಣ ಸುತ್ತಳತೆ ತೊಗೊಂಡು ಅದಲ್ಲಿ ಇವಾಗ 7 ಇದೆ ಅಂದರೆ 6.5, 6.5ರಲ್ಲಿ 3.25 ತೊಗೊಳ್ತೀನಿ. 3.25 ತೊಗೊಂಡು 1.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನೋಡಿ, ಇವಾಗ ನಾನು ಆರ್ಮೋಲ್ ಸ್ಕೇಲಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ. ಆರ್ಮೋಲ್ ಸ್ಕೇಲಲ್ಲಿ ಈ ಥರ ಮಾಡೋದ್ರಿಂದ ನೆಕ್ಕು ಕಂಕಳಿನ ಶೇಪು ಕ್ಲೀನಾಗಿ ಬರುತ್ತೆ. ಇದು ನೋಡಿ, ನಾನು ಸ್ಟಿಚಿಂಗಿಗೆ ಎಷ್ಟು ಬಟ್ಟೆ 2 ಇಂಚಷ್ಟು ಬಟ್ಟೆ ಬಿಟ್ಟಿದ್ದೀನಿ ನಾನು. ಈಗ ಇದು ಕಂಕುಳಿ ಸುತ್ತಳತೆ ರೌಂಡ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ ನಾನು ಅದನ್ನು. ಅದು 8.5 ಇತ್ತು, ಇದರಲ್ಲಿ 8 ತೋರಿಸ್ತಾ ಇತ್ತು. ನಾನು ಅದಕ್ಕೆ ಇನ್ನೂ ಒಂದು ಅರ್ಧ ಇಂಚು ಮುಂದಕ್ಕೆ ಮಾರ್ಕ್ ಮಾಡಿಕೊಂಡೆ ನಾನು. ಈ ಥರ ನೋಡ್ಕೊಳ್ಳೋದ್ರಿಂದ ಅಲ್ಲಿ ಟೈಟು ಲೂಸು ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ನಾವು ಯಾವುದೇ ಬ್ಲೌಸ್ ಹೊಲ್ದು, ಡ್ರೆಸ್ ಹೊಲೀಲಿ, ಮತ್ತು ಫ್ರಾಕ್ಸು, ಗೌನ್ಸು ಯಾವುದೇ ಹೊಲಿದ್ರೂ ನಾವು ಇದನ್ನ ಕಂಕುಳಿ ಸುತ್ತಳತೆ ಹೊಲಿಯುವಾಗೆ ನೋಡ್ಕೊಂಡ್ಬಿಟ್ರೆ ನಾವು ಅಲ್ಲಿ ಏನು ಲೂಸು ಟೈಟು ಅನ್ನೋದೇನು ಬರೋಲ್ಲ, ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ. ಬ್ಲೌಸುಗಳಲ್ಲಾದರೆ ಸ್ವಲ್ಪ ಟೈಟ್ ಇರಬೇಕು, ಗೌನುಗಳಲ್ಲಾದರೆ ಒಂದು ಅರ್ಧ ಇಂಚ್ ಲೂಸ್ ಇದ್ರೂ ನಡೆಯುತ್ತೆ. ಬ್ಲೌಸುಗಳು ಫಿಟ್ಟಿಂಗ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಕರೆಕ್ಟಾಗಿ ಇರಬೇಕು ಅವು. ನೋಡಿ, ನಾನೆಲ್ಲ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ ನೆಕ್ಕುಗಳು ಮತ್ತು ಎದೆ ಸುತ್ತಳತೆ ಮಾರ್ಕು ಮತ್ತು ಕೆಳಗಡೆಗೆ ಲೈನಿಂಗ್ ಅಟ್ಯಾಚಿಗೆ. ಇವಾಗ ನೋಡಿ, ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ನಾನು ಕ್ಯಾನ್ವಾಸ್ ತೊಗೊಳ್ತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನಾನು ಆಗಲೇ ಮಾರ್ಕ್ ಮಾಡ್ಕೊಂಡಿದ್ದೆ, ಇವಾಗ ಅದನ್ನೇ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಪಿಂಕ್ ಕಲರು ಬ್ಲೌಸ್ ಇದು, ಪರ್ಪಲ್ ಪಿಂಕ್ ಕಲರು. ಅಳತೆ ಬ್ಲೌಸನ್ನು ರೆಡ್ ಪಿಂಕ್ ಕಲರ್ ಕೊಟ್ಟಿದ್ದರು ಅವರು. ನೋಡಿ, ನಾನು ಇದು ನೆಕ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಪೀಸ್ ಮೇಲೆ ಸ್ಟಿಚಿಂಗ್ ಮಾಡ್ತೀನಿ ನಾನು. ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಳ್ತೀನಿ, ಲೈನಿಂಗ್ನ ಉಲ್ಟಾ ಇಟ್ಕೊಂಡು ಅರ್ಧ ಇಂಚಿಗೆ ಹೊಲ್ಕೊಳ್ತೀನಿ ನಾನು. ಅದು ಟೆನ್ಷನ್ನು ಅರ್ಧ ಇಂಚಿಗೆ ಬರುತ್ತಲ್ವ, ಅಲ್ಲಿಗೆ ಹೊಲ್ಕೊಳ್ತಾ ಇದ್ದೀನಿ ನಾನು ಇವಾಗ. ಬೇಕಾದವರು ಇಲ್ಲಿ ಇದಕ್ಕೆ ಒಂದು ಅರ್ಧ ಇಂಚು ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಬೋದು. ಅಂದರೆ ಕೆಳಗಡೆ ಅಟ್ಯಾಚ್ ಮಾಡಿ ಆ ಥರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಫಿಟ್ಟಿಂಗ್ ಚೆನ್ನಾಗಿ ಕೂರುತ್ತೆ. ಮತ್ತು ಅಲ್ಲಿ ಈಗ ನಿಮ್ಮ ನಾರ್ಮಲ್ ಬ್ಲೌಸುಗಳಲ್ಲಿ ಹೆಮ್ಮಿಂಗ್ ಮಾಡ್ತಾರಲ್ವ, ಆ ಥರ ಬಟ್ಟೆ ಅದ್ರ ಒಳಗಡೆ ಫೋಲ್ಡಿಂಗ್ ಹೊರ್ಟೋಗುತ್ತೆ. ಅದು ಸ್ವಲ್ಪ ಮಂದವಾಗಿ ಅಲ್ಲಿ ಕುತ್ಕೊಳ್ಳುವಾಗ ಕ್ಲೀನಾಗಿ ಶೇಪ್ ಕೂತ್ಕೊಳ್ಳುತ್ತೆ ಬೆನ್ನ ಹತ್ರ. ಇವಾಗ ನೋಡಿ, ನಾನು ಲೈನಿಂಗ್ ಅದನ್ನೆಲ್ಲ ಸೀದಾ ಅಟ್ಯಾಚ್ ಮಾಡಿ ಒಂದು ಕಿನಾರಿ ಸ್ಟಿಚಿಂಗ್ ಹಾಕಿದ್ದೀನಿ. ಕಿನಾರಿ ಸ್ಟಿಚಿಂಗ್ ಹಾಕ್ಬಿಟ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ನಾನಿದು ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ನೆಕ್ಕು ಯಾವ ಥರ ಮಾಡ್ತೀನಿ ಅನ್ನೋದು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಕು ನೋಡಿ ಈ ಥರ ಬಂದಿದೆ, ಇದು ಡ್ರಾಪ್ ಶೇಪ್ ಥರ ದೊಡ್ಡ ಡ್ರಾಪ್ ಶೇಪ್ ಬಂದಿದೆ ಇದು. ಇಲ್ಲಿ ಒಂದು ಬಟನ್ ಬರುತ್ತೆ, ಬಟನ್ ಹಾಕ್ಕೊಳ್ಳೋರು ಬಟನ್ ಹಾಕ್ಕೊಳ್ಬೋದು, ಡೋರಿ ಕಟ್ಕೊಳ್ಳೋರು ಡೋರಿ ಕಟ್ಕೊಳ್ಬೋದು. ನಮ್ಮ ಕಸ್ಟಮರು ನಮಗೆ ಬಟನ್ ಹಾಕ್ಕೊಡಿ ಅಂತ ಹೇಳಿದರು, ನಾನು ಬಟನ್ ಹಾಕಿ ಸ್ಟಿಚಿಂಗ್ ಮಾಡ್ತೀನಿ. ನೋಡಿ, ಇವಾಗೆಲ್ಲ ಆಯ್ತಿದು. ಇವಾಗ ಬ್ಲೌಸ್ ಪೀಸು ಎಕ್ಸ್ಟ್ರಾ ಮಾಡ್ಕೊಂಡಿರ್ತೀನಲ್ಲ, ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ನೆಕ್ಕು ಬೋಟ್ ನೆಕ್ಕುಗಳಲ್ಲಿ ತುಂಬ ಡಿಸೈನ್ಸ್ಗಳಿದ್ದಾವೆ. ನನಗೆ ಕಸ್ಟಮರು ಯಾವ್ಯಾವ್ದು ನೆಕ್ ಡಿಸೈನ್ಗಳು ಕೊಡ್ತಾರೋ ಅದನ್ನೇ ಎಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಅಂತ ಏನು ವೀಡಿಯೋ ಮಾಡ್ತಾಯಿಲ್ಲ ನಾನು, ಅದಕ್ಕೆ ಅಂತ ಸ್ಟಿಚಿಂಗ್ ಮಾಡ್ತಾಯಿಲ್ಲ. ಕಸ್ಟಮರು ನಮಗೆ ಡಿಸೈನ್ಗಳು ಹೇಳಿ ತೋರಿಸ್ತಾರೆ ನಮಗೆ. ಆವಾಗ ಬಂದಾಗ ನಾನು ಅದೇ ಥರನೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದು ನಾನು ವೀಡಿಯೋ ಹಾಕಿರಲಿಲ್ಲ, ಇದು ಒಂದು ಬೇರೆ ವೀಡಿಯೋ ಹಾಕಿದ್ದೆ ನಾನು ಇದಕ್ಕೆ ವೈಟಲ್ಲಿ, ಅದು ಕಟ್ಟೋದು ಹಾಕಿದ್ದೆ. ಇದು ಬಟನ್ಸ್ ಹಾಕಿದ್ದೀನಿ. ನೋಡಿ, ಈಗ ಬ್ಯಾಕೆಲ್ಲ ಫುಲ್ ರೆಡಿ ಆಯಿತು. ಈಗ ಪೈಪಿಂಗ್ ಹೊಡಿಬೇಕು ಇದಕ್ಕೆ. ನೋಡಿ, ಇವಾಗ ಎಲ್ಲ ಸ್ಟಿಚಿಂಗ್ ಮಾಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಬ್ಯಾಕು. ಇದಕ್ಕೆ ನಾನು ಕ್ರಾಸ್ ಪೀಸ್ ಗೋಲ್ಡ್ ಕಲರಲ್ಲಿ ತೊಗೊಳ್ತೀನಿ. ನಾನು ಅರ್ಧ ಫೋಲ್ಡಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಬಂದಿದೆ ಅಂತ. ನೋಡಿ, ಈ ಥರ ಬಂದಿದೆ ಇದು. ಪಿಂಕ್ ಕಲರ್ ಬ್ಲೌಸಲ್ಲಿ ಚೆಕ್ಸ್ ಚೆಕ್ಸ್ ಬಂದಿದೆ. ಬಾರ್ಡ್ರು ದೊಡ್ಡ ಒಂದು 4-4.5 ಇಂಚು ಅಷ್ಟು ಬಾರ್ಡ್ರು ಬಂದು ದೊಡ್ಡದಾಗಿ ಬಂದಿದೆ. ಈಗ ನಾನು ಕ್ರಾಸ್ ಪೀಸ್ ತೊಗೊಳ್ತೀನಿ. Gold colour, light gold colour ತೊಗೊತೀನಿ. Gold ಕಲರಲ್ಲಿ 1.5 ಇಂಚಷ್ಟು ಅಗಲ ತೊಗೊಳ್ತೀನಿ ನಾನು. ನೋಡಿ, 1.5 ಇಂಚಷ್ಟು ಅಗಲ ತೊಗೊಂಡು ಎರಡು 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 ಪೀಸ್ ತೊಗೊಳ್ತೀನಿ ನಾನು. 3 ಇಂಚ್ ತೊಗೊಳ್ತೀನಿ. ಫಸ್ಟ್ ಮಾರ್ಕ್ ಮಾಡ್ಕೊಳ್ತೀನಿ ನಾನು. 3 ಇಂಚ್ ಮಾರ್ಕ್ ಮಾಡಿಕೊಂಡು ಅದರಲ್ಲಿ 1.5 ಇಂಚ್ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಎರಡು ಪೀಸು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಇದು ಲೈಟು ಸ್ವಲ್ಪ ಗೋಲ್ಡ್ ಕಲರ್ ಬ್ಲೌಸ್ ಪೀಸ್, ಇದು ಸಿಲ್ಕ್ ಪೀಸ್ ಇದು. ಈ ಪೈಪಿಂಗ್ ಹೊಡಿಬೇಕಾದ್ರೆ ಎಲ್ಲ ಸಿಲ್ಕ್ ಬ್ಲೌಸ್ ಪೀಸ್ಗಳಲ್ಲೇ ಮಾಡೋದ್ರಿಂದ ಸ್ವಲ್ಪ ಬ್ಲೌಸ್ ಪೀಸು ಶೈನಿಂಗ್ ಇರುತ್ತೆ, ಮತ್ತು ಪೈಪಿಂಗ್ ಹೊಡೆದಾಗ ಆ ಪೈಪಿಂಗು ಸ್ವಲ್ಪ ಶೈನಿಂಗ್ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಈ ಥರ ನೆಕ್ಕುಗಳು ಮಾಡ್ತಾರೆ, ಹೊಸ್ದಾಗಿ ಕಲಿತಿರೋರು ಮಾಡ್ತಾರೆ ಈ ಥರ. ಅಂದರೆ ಇದಕ್ಕೆ ಕ್ಯಾನ್ವಾಸೇ ಹಾಕಬೇಕು ಅಂತ ಏನಿಲ್ಲ. ಫಸ್ಟು ಈ ಥರ ನಾವು ಟ್ರೈ ಮಾಡಿ ನೋಡಿ, ನಮಗೆ ನೆಕ್ಕು ಕ್ಲೀನಾಗಿ ಬರ್ತಾಯಿದೆಯಾ ಇಲ್ವಾ ಅಂತ ನೋಡಿ. ಇಲ್ಲ ನಮಗೆ ಬರ್ತಾಯಿಲ್ಲ ಅಂದಾಗ ಏನು ಮಾಡಬೇಕು, ನೀವು ಕ್ಯಾನ್ವಾಸಲ್ಲಿ ಟ್ರೈ ಮಾಡಬೇಕು. ಕಸ್ಟಮರು ನಮಗೆ ಯಾವ ಥರ ಅಮೌಂಟ್ ಕೊಡ್ತಾರೆ ಅದ್ರ ಮೇಲೆ ನೋಡಿಕೊಂಡು ನಾವು ಮಾಡಬೇಕು. ನಮ್ಗೆ ಕೇಳಿದಷ್ಟೇ ಅಮೌಂಟ್ ಅವ್ರು ಪೇ ಮಾಡ್ತಾರೆ ಅಂದರೆ ನೀವು ಕ್ಯಾನ್ವಾಸ್ ಹಾಕಿ ಒಳಗಡೆಯಿಂದನೇ ಪೈಪಿಂಗ್ ರೆಡಿ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಬೋದು. ನಾನು ಪೈಪಿಂಗ್ ಈ ಥರ ಅಟ್ಯಾಚ್ ಮಾಡ್ಕೊಳ್ತೀನಿ. 1.5 ಇಂಚಷ್ಟು ಪೀಸ್ ತೊಗೊಂಡು ಅದನ್ನು ಎರಡು ಫೋಲ್ಡಿಂಗಲ್ಲಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಎಡ್ಜಲ್ಲಿ ಸ್ಟಿಚಿಂಗ್ ಹಾಕ್ಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಬೇಕಾದರೂ ಏನು ಮಾಡಬೇಕು, ಇದು ಇನ್ನೊಂದು ಥರ ಮಾಡ್ಬೋದು. ಇದೇನು ಮಾಡಬೇಕು, ಫಸ್ಟು ರೆಡಿ ಪೈಪಿಂಗ್ ಮಾಡ್ಕೊಳ್ಬೋದು. ಇಲ್ಲ ರೆಡಿ ಪೈಪಿಂಗೇ ಸಿಕ್ಕುತ್ತೆ ನಿಮಗೆ. ಅದನ್ನು ತೊಗೊಂಡು ಲೈನಿಂಗ್ ಫಸ್ಟು ಅಟ್ಯಾಚ್ ಮಾಡ್ಕೊಂಡ್ಬಿಡಿ. ಲೈನಿಂಗ್ ಹಾಫ್ ಇಂಚ್ ಟೆನ್ಷನ್ ತೊಗೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಡಿ ಪೈಪಿಂಗ್ನ. ಆಮೇಲೆ ಈ ಬ್ಲೌಸ್ ಪೀಸ್ನ ಅದ್ರ ಮೇಲೆ ಇಟ್ಬಿಟ್ಟು ಒಂದು ಸ್ಟಿಚಿಂಗ್ ಹಾಕಿ ಫೋಲ್ಡಿಂಗ್ ಮಾಡಿದ್ರೆ ಕ್ಲೀನಾಗೆಲ್ಲ ನ್ಯಾಚ್ ಹೊಡೆದ್ಬಿಟ್ಟು ಫೋಲ್ಡಿಂಗ್ ಮಾಡಿದ್ರೆ ಅದು ಪೈಪಿಂಗು ಚೆನ್ನಾಗಿರುತ್ತೆ. ಅಂದರೆ ಅದರಲ್ಲಿ ಕಚ್ಚೆ ಏನೂ ಕಾಣಲ್ಲ, ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ. ಈಗೆಲ್ಲ ಸುಮಾರು ಜನ ಅದೇ ಥರನೇ ಮಾಡ್ತಾ ಇರೋದು. ರೆಡಿ ಪೈಪಿಂಗ್ ಸಿಗ್ತಿದೆ ಆಲ್ರೆಡಿ ಅಂಗಡಿಗಳಲ್ಲೆಲ್ಲ ಕಲರ್ಸುಗಳು. ಅದು ತೊಗೊಂಡು ಬಂದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತಾರೆ. ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ತಾರೆ. ಉಲ್ಟಾ ಅಟ್ಯಾಚ್ ಮಾಡಿ ಸೀದಾ ಮಾಡ್ಕೊಳ್ತಾರೆ. ಆವಾಗ ಕ್ಲೀನಾಗಿ ನೆಕ್ ಪೈಪಿಂಗ್ ಹೊಡೆದಂಗೆ ಬುಟಿಕ್ ಸ್ಟೈಲಲ್ಲಿ ಕಾಣುತ್ತೆ. ನಾನು ನೋಡಿ ಇದೆಲ್ಲ ಕಚ್ಚೆಲ್ಲ ಕಟ್ ನ್ಯಾಚ್ ಇಟ್ಕೊಳ್ತಾ ಇದ್ದೀನಿ. ನ್ಯಾಚ್ ಇಟ್ಕೊಂಡು ನಾನು ಒಳಗಡೆ ಥ್ರೆಡ್ಡು ಪೈಪಿಂಗ್ ಹಾಕ್ಕೊಳ್ತೀನಿ. ನಾನು ಪೈಪಿಂಗ್ ದಾರ ಹಾಕ್ಕೊಂಡು ನಾನು ಸಣ್ಣದಾಗಿ ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ನಾನು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈಗ ಗೋಲ್ಡ್ ಕಲರಲ್ಲಿ ಸಣ್ಣದಾಗಿ ಇದು ಫಾಸ್ಟಾಗೂ ಮಾಡೋಕ್ಕಾಗಲ್ಲ, ನೋಡಿಕೊಂಡು ಬಟ್ಟೆ ಎಳ್ಕೊಂಡು ಕ್ಲೀನಾಗಿ ಮಾಡಬೇಕಿದು. ಇದು ರೌಂಡ್ ಶೇಪ್ ಅಂತ ಸ್ವಲ್ಪ ನೋಡಿಕೊಂಡು ಕ್ಲೀನಾಗಿ ಮಾಡಬೇಕು. ಅದು ದಾರ ಒಳಗಡೆ ಕ್ಲೀನಾಗಿ ಇದೆಯೋ ಇಲ್ವೋ ಅಂತ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರಬೇಕು. ಇಲ್ಲಾಂದರೆ ಆ ದಾರ ಸ್ವಲ್ಪ ಆಚೆ ಈಚೆಗೆ ಹೋಗ್ಬಿಡ್ತದೆ. ಮತ್ತು ಈ ಟರ್ನಿಂಗ್ಗಳೆಲ್ಲ ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಮಾಡಬೇಕು. ನೋಡಿ, ನಾನು ಈ ಥರ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿದೆ ಬೋಟ್ ನೆಕ್ ಇದು. ಬಟನ್ ಹಾಕಿ ಡ್ರಾಪ್ ಶೇಪು ದೊಡ್ಡದಾಗಿ ಬರುತ್ತೆ ಇದು. ಇದು ಸಣ್ಣ ಸಹನೂ ಬರುತ್ತೆ, ಅವರು ಸ್ವಲ್ಪ ಬ್ರಾಡಾಗಿರಬೇಕು ಅಂತ ಹೇಳಿದರು, ಅದಕ್ಕೆ ನಾನು ಸ್ವಲ್ಪ ದೊಡ್ಡದಾಗೆ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲನೂ ಸಣ್ಣದಾಗಿ ನಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಒಳಗಡೆ ದಾರ ಹಾಕ್ಕೊಂಡು ಅದ್ರ ಮೇಲೆ ಪೈಪಿಂಗ್ ಬಟ್ಟೆ ಸ್ವಲ್ಪ ಎಳ್ಕೊಂಡು ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಥರ ಎಳ್ಕೊಂಡು ಮಾಡ್ತಾಯಿದ್ದೀನಿ ನಾನಿದು. ಸ್ಲೀವ್ಗೂ ಬಾರ್ಡ್ರ್ ಬಂದಿದೆ, ಫ್ರಂಟಲ್ಲಿಯೂ ಸಹ ಪೈಪಿಂಗ್ ಮಾಡಿದ್ದೀನಿ ನಾನು. ಫ್ರಂಟಲ್ಲೂ ಬೋಟ್ ನೆಕ್ಕೆ ಬರುತ್ತೆ, ರೌಂಡ್ ಶೇಪ್ ಬೋಟ್ ನೆಕ್ ಬರುತ್ತೆ, ಬ್ಯಾಕಲ್ಲಿ ಈ ಥರ ನೆಕ್ ಬರುತ್ತೆ. ಈಗ ನೋಡಿ ಸಣ್ಣದಾಗಿ ಮಾಡ್ತಾಯಿದ್ದೀನಿ. ಇದು ಆಯಿತು, ಫಿನಿಶಿಂಗ್ ಆಯಿತು, ಇನ್ನು ಚೂರಿದೆ. ಇದು ಬೇಕಾದವರು ಇದ್ರ ಮೇಲೆ ಒಂದು ಸಣ್ಣದಾಗಿ ಲೇಸ್ ಹಾಕ್ಕೊಳ್ಬೋದು, ಗೋಲ್ಡ್ ಕಲರ್ ಲೇಸು. ಅವ್ರು ನಮಗೆ ಪೈಪಿಂಗೇ ಸಾಕು, ಸಿಂಪಲ್ಲಾಗಿರಲಿ ಅಂತ ಹೇಳಿದರು, ಅದಕ್ಕೆ ಪೈಪಿಂಗೇ ಮಾಡ್ತಾಯಿದ್ದೀನಿ ನೋಡಿ ಅವ್ರದ್ದು. ಈಗ ಒಂದು ಸ್ವಲ್ಪ ರೌಂಡು ಲಾಸ್ಟ್ ರೌಂಡದಿದೆ, ಅದು ತುದಿಯಲ್ಲಿ ಅದೊಂದು ಸ್ವಲ್ಪ ಅಲ್ಲಿ ನೋಡ್ಕೊಂಡು ಸ್ವಲ್ಪ ಮಾಡಬೇಕಾಗತ್ತೆ, ಯಾಕಂದರೆ ಇಲ್ಲಿ ಬಟ್ಟೆ ಸ್ವಲ್ಪ ದಪ್ಪ ಬಂದುಬಿಟ್ಟಿರುತ್ತೆ, ಅದನ್ನು ನೋಡ್ಕೊಂಡು ಮಾಡಬೇಕಾಗತ್ತೆ ನಾವು. ನೋಡಿ, ಈಗ ಎಲ್ಲ ಫಿನಿಶಿಂಗ್ ಆಯ್ತಿದು. ಎಮ್ಮಿಂಗ್ ಬೇಕಾದವರು ಎಮ್ಮಿಂಗ್ ಮಾಡ್ಕೊಳ್ಬೋದು. ಇದನ್ನು ಒಳಗಡೆ ಉಲ್ಟಾ ಫೋಲ್ಡಿಂಗ್ ಮಾಡಿಕೊಂಡು ನಾನೇನು ಮಾಡ್ತೀನಿ, ಸ್ಟಿಚಿಂಗೇ ಹಾಕ್ಕೊಂಡ್ಬಿಡ್ತೀನಿ ನಾನು. ಅವರು ನಿನ್ನೆ ತಂದುಕೊಟ್ರು, ಇವತ್ತು ಬೇಕು ಅಂತ. ಇನ್ನು ಎಮ್ಮಿಂಗ್ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಹೆಂಗಿದ್ರು ಫಸ್ಟೇ ಹೊಲ್ದ್ಬಿಟ್ಟಿರ್ತೀನಿ ನಾನು ಅಲ್ಲಿ, ಅದೇನು ಕಚ್ಚೇನು ಕಾಣಲ್ಲ, ಅದೊಂಚೂರು ನೋಡಿಕೊಂಡು ಕ್ಲೀನಾಗಿ ಹಾಗೆ ಫೋಲ್ಡಿಂಗ್ ಮಾಡಿಕೊಂಡು ಹೊಲ್ಕೊಂಡ್ಬಿಡ್ತೀನಿ ನಾನು. ಇದು ಕ್ಲೀನಾಗಿ ಕುತ್ಕೊಳ್ಳುತ್ತೆ, ಇದೇನು ಹೆಮ್ಮಿಂಗ್ ಆದರೆ ಸ್ವಲ್ಪ ವಾಶ್ ಮಾಡ್ತಾ ಬಿಚ್ಕೊಬಿಡುತ್ತೆ, ಇದೇನು ಬಿಚ್ಕೊಳ್ಳಲ್ಲ. ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಬಿಟ್ರೆ ಟೈಟಾಗಿ ಕ್ಲೀನಾಗಿ ಶೇಪು ಸಹ ಹಾಗೆ ಕುತ್ಕೊಳ್ಳುತ್ತೆ. ಒಂದು ಸ್ವಲ್ಪ ಕ್ಲೀನಾಗಿ ಐರನ್ ಮಾಡಿಬಿಟ್ರೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ ಇದು. ನೋಡಿ, ಇವಾಗ ನಾನು ಕಚ್ಚನ್ನೆಲ್ಲನೂ ಸ್ಟಿಚಿಂಗ್ ಮಾಡ್ಕೊಳ್ತಾ ಇದ್ದೀನಿ ಇವಾಗಿದು. ನೋಡಿ, ಈಗೆಲ್ಲ ಫಿನಿಶಿಂಗ್ ಆಯ್ತಿದು. ನೋಡಿ ಯಾವ ಥರ ಬಂದಿದೆ. ನಾನು ಬೋಟ್ ನೆಕ್ ಮಾಡಿರೋದು ನನ್ನ ಈ ಥರ ಬಂದಿದೆ ನೋಡಿ, ಈ ಥರ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.